Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಬುಧವಾರ ರಾತ್ರಿ ರಾತ್ರಿ ವಿಡಿಯೋ ಇದು. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಈಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ತುಂಬ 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 thanks friends, support ಮಾಡೋ ಎಲ್ಲರಿಗೂ, ನನ್ನ ಸಬ್ಸ್ಕ್ರೈಬರ್ಸ್ಗೆ. ಈಗ ನೋಡ್ಬೋದು, ರಾತ್ರಿ ಆಲ್ರೆಡಿ ನಾನು ಜೋಳದ ಹಿಟ್ಟು ಸಾನ್ಗೆ ಹಿಡಿದು ಇಟ್ಕೊಂಡಿದ್ದೆ, ಜಿಗಿಟ್ಗಿಟ್ಟಿದ್ದೆ. ಆಮೇಲೆ ಅಲಸಂದಿ ಕಾಳು ಪಲ್ಯನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೆ. ನಮ್ಮ ಮನೆಯವರು ಖಾಲಿ ಕೂತ್ಕೊಂಡಿದ್ರು, ಹಾಗಾಗಿ ಅವ್ರಿಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಸುಲಿದು ಇಟ್ಬಿಡ್ರಿ ಅಂತಂದೆ. ಅವಸರದಾಗ ಬೇಕಾಗ್ತಾವಲ್ಲ, ಅದಕ್ಕೆ ಅವ್ರು ಖಾಲಿ ಕುಂತಿದ್ರು ಅಂತ ಹೇಳ್ಬಿಟ್ಟು ಟಿ ವಿ ನೋಡ್ತಾ ಇದ್ರಲ್ಲ, ಹಾಗೆ ನೋಡ್ಕೊತ ಒಂದು ನಾಲ್ಕೈದು ಬೆಳ್ಳುಳ್ಳಿ ಸುಲಿದು ಕೊಡ್ರಿ ಅಂದೆ. ಮತ್ತು ಒಂದು ನಾಲ್ಕೈದು ಬೆಳ್ಳುಳ್ಳಿ ಸುಲಿದು ಬಾಕ್ಸ್ನಾಗ ಹಾಕಿ ಫ್ರಿಜ್ನಾಗ ಇಟ್ಟಿದ್ರು. ಅವನ್ನ ನನಗೆ ಬೇಕು ಬೇಕಾದಾಗ ಯೂಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಸುಲಿದು ಇಡಿಸ್ಕೊಂಡಿರ್ತೀನಿ. ಮತ್ತು ಕಾಯಿ ತುರಿನೂ ಅಷ್ಟೇ ಕೂಡ, ಕಾಯಿನೂ ಕೂಡ ಮತ್ತು ಈಗ ಮೊನ್ನೆ ಹಬ್ಬದಾಗ ಭಾಳ ಇದ್ವು ನೋಡಿರಿ, ಹಾಗಾಗಿ ಕಾಯಿನೂ ಕೂಡ ಒಡೆದಿದ್ದು ಎಲ್ಲದನ್ನು ತುರಿದು ಇಟ್ಬಿಡ್ರಿ ಅಂತಂದು ಹೇಳಿದ್ದೆ, ಅದನ್ನು ಕೂಡ ತುರಿದಿಟ್ಟಿದ್ರು.
ನೋಡಿರಿ, ರೊಟ್ಟಿ ಮಾಡೋದು ಮುಗೀತು. ರೊಟ್ಟಿ ಮಾಡೋದೇನು ವಿಡಿಯೋ ಮಾಡ್ಕೊಲಿಲ್ಲ. ಇದೊಂದು ದೊಡ್ಡ ದಪ್ಪ ಆಗೈತಿ ರೊಟ್ಟಿ. ಲಾಸ್ಟ್ನೇದು ದಪ್ಪನ ಹಾಕವು, ಯಾಕಂದ್ರೆ ಹಿಟ್ಟು ಒಂದು ಸ್ವಲ್ಪ ಜಾಸ್ತಿ ಉಳಿತಂದ್ರೆ ದೊಡ್ಡದು ಮಾಡಿಬಿಡ್ತೀನಿ ದಪ್ಪಂದು. ನೋಡಿರಿ, ಇಷ್ಟಕ್ಕೊಂಡ ರೊಟ್ಟಿ ಮಾಡೀನಿ. ತೆಳಗಿನವೆಲ್ಲ ಒಂದು ಸ್ವಲ್ಪ ತೆಳ್ಳಗನ ಮಾಡೀನಿ, ಉಳಿದ್ರೆ ನಾಳೆಗೆ ಬರ್ತಾವಂಥೇಳಿ. ಈಗ ನವ್ಯಾಗ ಊಟ ಮಾಡಿಸ್ಬೇಕು. ನೀರು ಬಿಸಿಗಿಟ್ಟೀನಿ. ನಾನು ಇನ್ನೂ ಟ್ಯಾಬ್ಲೆಟ್ ತೊಗೋಬೇಕು ಬಿಫೋರ್ ಫುಡ್ದು. ಇವತ್ತೊಂದಿನ ತೊಗೊಂಡ್ರೆ ಅಕ್ಕವ ಏನೋ ನೋಡಬೇಕು. ಎಷ್ಟು ಪಾತ್ರೆ ಬಿದ್ದಾವೆ ಈಗ. ಈಗ ಪಲ್ಯ ಹಚ್ಕೊತೀನಿ ತಾಟಿಗೆ. ನೋಡಿರಿ, ಪಲ್ಯ ಈ ರೀತಿ ಮಾಡೀನಿ. ಆಲ್ರೆಡಿ ಅಲಸಂದಿ ಕಾಳು ಪಲ್ಯ ಹೆಂಗೆ ಮಾಡ್ತೀನಿ ಅಂತ ಶೇರ್ ಮಾಡ್ಕೊಂಡೀನಿ, ಹಾಗಾಗಿ ಇವತ್ತೇನು ರೆಸಿಪಿ ಶೇರ್ ಮಾಡಲಿಲ್ಲ. ವಿಡಿಯೋ ಮಾಡಕತ್ತೀನಿ, ನೀರು ಬೀಳಿಸ್ತಿದ್ದೆ. ಪಲ್ಯ ಅಂತ ಘಮ ಘಮ ಅಂತೈತಿ. ನೋಡಿ, ಇದು ರೊಟ್ಟಿ ಹಾಕಿ ತಿನ್ಸಲ್ಲ, ಮೆತ್ತನ ರೊಟ್ಟಿ ತೊಗೊತೀನಿ ಆಕಿಗೊಂದು ಒಂದು ರೊಟ್ಟಿ ಹಾಕ್ಕೊಂಡೀನಿ ಈಗ ಆಕಿಗೆ. ಆಮೇಲೆ ಹಾಕ್ಕೊತೀನಿ. ಫಸ್ಟ್ ನಾನು ಆಕಿ ತಿನ್ನಿಸ್ತೀನಿ. ಸೌತೆಕಾಯಿ ಮೂಲಂಗಿ ತೆಗೆದಿಟ್ಟಿನಿ ಇಲ್ಲೇ. ರೊಟ್ಟಿ ಮ್ಯಾಗ ಒಂದು ತಾಟು ಮುಸ್ತೀನಿ.
ಹಿಂಗೆ ಮುಚ್ಚಿಟ್ಬಿಟ್ರೆ ಬೆಚ್ಚಗಿರ್ತಾವೆ ಮೆತ್ತಗೆ. ನೀರು ಬಿಸಿಗಿಟ್ಟಿನ ಬಿಸಿನೀರಾಗ ಕುಡಿತೀವಿ ಯವ್ವ. ಹೊರಗೆ ವಾತಾವರಣನೂ ಸರಿ ಇಲ್ಲ, ಹಾಗಾಗಿ ಬಿಸಿನೀರಾಗ ಕುಡಿಯಾಕತ್ತೀವಿ ಭಾಳ ದಿವಸದಿಂದ. ಅದ ರೂಢಿ ಬಿದ್ದುಬಿಟ್ಟೈತಿ. ಬಟ್ ತಣ್ಣೀರು ಘಟ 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 ಕುಡ್ದಂಗೆ ಬಿಸಿನೀರು ಕುಡಿಯೋಕ್ಕಾಗಲ್ಲ. ಇಲ್ಲಿ ಅಗಸಿ ಹಿಂಡಿ ಮಾಡಿಕೊಟ್ಟು ಕಳ್ಸಿದ್ಲು ನಮ್ಮ ತಂಗಿ. ಎಲ್ಲಿ ಹೋತದ? ಇಲ್ಲೈತಿ. ಅಗಸಿದು ಹಿಂಡಿ ಚಟ್ನಿ ಪುಡಿ, ಅಗಸಿ ಚಟ್ನಿ ಪುಡಿ ಚಲೋ ಆಗೈತಿ. ಮಾ ನಿನ್ನೆ ಬಿಸಿ ಬಿಸಿ ಅನ್ನದ ಹಾಕ್ಕೊಂಡು ತಿಂದಿದ್ದೆ. ರೊಟ್ಟಿ ಮೊಸರು ಹಿಂಗೆ ಹಾಕ್ಕೊಂಡು ತಿಂದ್ರೆ ಮಸ್ತ್ ಇರ್ತೈತಿ. ಆಕೆಗೆ ಊಟ ಮಾಡಿಸ್ಬೇಕು ಈಗ ನಾವ್ಯಾಗ. ಅಳಾಕತ್ತಿದ್ಲು ನಾ ರೊಟ್ಟಿ ಮಾಡ್ಬೇಕಾದ್ರೆ. ರೀ ಒಂದ್ಸರಿ ಇದು ನೀರಿಂದ ಪಲ್ಯದ ಬಂದ್ಬಿಡ್ತು ನೋಡ್ರಿ. ಹಿಂಗೆ ಬಾ ಇಲ್ಲಿ ಕುಂದ್ರಿ ಈ ಕಡೆ. ಬಾ ದೇವ್ರೆ, ನಿಂತ್ಕೊಂಡು ರೊಟ್ಟಿ ಮಾಡ್ತೀವಿ, ಕಾಲು ನೋವು ಬಂದ್ಬಿಡ್ತಾವೆ, ಕುತ್ಕೊಂಡು ಮಾಡೋಕ್ಕಾಗಲ್ಲ. ಕೈ ತೆಗಿ ಬಾಯಿಂದ. ಇಲ್ಲ ನೋಡ್ರಿ ಇದನ್ನು ಹೆಂಗೆ ತೋಸ್ಕೊಂಡಾಳ ಕತ್ತಿ. ನವ್ಯ ಬ್ಯಾಡ್ಗರ್ ಕೈ ತೆಗಿ. ಕೈನೂ ತೋಸ್ಕೊಂತಿದ್ದಿ, ಇದನ್ನೂ ತೋಸ್ಕೊಂಡಿದ್ದಿ. ಹಾಂ ಏ ಏ ನಿದ್ದೆ ಬಂತಾನ? ಹಾಂ ನೋಡ್ರಿ ರೊಟ್ಟಿ ಎಷ್ಟು ಮೆತ್ತಗೆ ಮಾಡೀನಿ. ಆಕೆ ಒಂಚೂರು ಕಾಳು ಮೆತ್ತಗೆ ಮಾಡಿಡ್ಬೇಕು. ಹಾಂ ತಿನ್ಲ. ಹೆಂಗೈತಿ ಹಾಂ ನಾವೇ ಚಲೋ ಐತಾ? ಮಾತಾಡಿದ್ರೆ ಸಾಕು ನನ್ನ ಕಿವಿ ಗುಯ್ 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 ಅಂತೈತಿ, ಮಾತಾಡೋಕ್ಕವಲ್ಲ ಅನ್ನಿಸ್ಬಿಡ್ತೈತಿ. ಲೈಟ್ ಆಫ್ ಮಾಡಿರಿ ಅಡುಗೆ ಮನೆದು. ತಿನ್ನು ಲಗು ಲಗು. ಹ್ಞೂ ತಿಂತ, ಹಸುವಾದ್ರೆ ತಿಂತ, ಇಲ್ಲಾಂದ್ರೆ ಇಲ್ಲ. ಕೈ ತೆಗಿ. ಚಲೋ ಆಗೈತಾ ಪಲ್ಯ? ಚಲೋ ಆಗೈತೆ ಪಲ್ಯ? ಚಲೋ ಆಗೈತೆ? I I <laughs> ಚಲೋವ. ತೋಳ್ ಮ್ಯಾಕೆ ಏರಿಸ್ತೀನಿ ಇರೋದು. ನೋಡಿರಿ ಇವಾಗ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ ಲಾಗ್. ಬೆಳಿಗ್ಗೆ ನಿನ್ನ ರಾತ್ರಿ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೆ, ಮತ್ತು ವೀಡಿಯೋ ಮಾಡಿದ್ದಿಲ್ಲ. ಹಾಗಾಗಿ ಇವಾಗ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ. ಮಧ್ಯಾಹ್ನ ಟೈಮ್ ಅಲ್ಲಿ ಎರಡೂವರೆ ಆಗೈತಿ, ಈಗ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ ವ್ಲಾಗ್. ಬಟ್ಟೆನ ಎಲ್ಲ ತೊಕ್ಕೊಂಬಂದೆ, ಮಳೆ ಬಂತು. ತೊಕ್ಕೊಂಬಂದ ತಕ್ಷಣ ಮಡಿಚಿ ಇವಾಗ ಟ್ರಿಜರಿ ಒಳಗೆ ಕಬೋರ್ಡಲ್ಲಿ ಇಡಬೇಕು.
ಮಡಚಿಟ್ಕೊಂಬಂದ್ಬಿಟ್ಟೆ ಇವಾಗ ಅಲ್ಲಿ ಹೋಗಿ. ಆಮೇಲೆ ದೇವ್ರ ವಸ್ ಫೋಟೋ ಒರ್ಸಕ್ಕೆ, ದೇವ್ರ ಮನೆ ಒರ್ಸಕ್ಕೆ ಈ ಬಟ್ಟೆಗಳು ಸಪ್ರೇಟ್ ಇಟ್ಕೊಂಡಿರ್ತೀನಲ್ಲ, ಇವನ್ನೆಲ್ಲ ಕೈಲೇ ವಾಶ್ ಮಾಡಿಬಿಡ್ತೀನಿ. ಇವನ್ನ ಈಗ ತೊಗೊಂಬಂದೆ, ಇಲ್ಲೇ ಹಾಕಿದ್ದೆ ಬಾಲ್ಕನಿ ಒಳಗೆ, ಮಳೆ ಬಂತು ಹಾಗಾಗಿ ತೊಗೊಂಬಂದೆ. ಇವೆಲ್ಲ ಮೈಲ್ಗೆ ಅರ್ಬಿ ಒಳಗೆ ಹಾಕಿ ವಾಶ್ ಮಾಡಬಾರ್ದು, ಹಾಗಾಗಿ ಕೈಲೇ ವಾಶ್ ಮಾಡಿಬಿಡ್ತೀನಿ. ಒಂದು ದೇವ್ರ ವಸ್ತುನ ಒರೆಸ್ಕೊಳಕ, ತಿಕ್ಕಿದಾದ್ಮೇಲೆ ಒರೆಸ್ಕೊಳಕ ಒಂದು ದೇವ್ರ ಮನೆ ಒರ್ಸಕ್ಕೆ ಮಾಡ್ಕೊಂಡೀನಿ. ಇದು ಫೋಟೋ ಒರ್ಸಕ್ಕೆ. ಇದೊಂದು ಚಿಕ್ಕದು, ಅದು ಭಾಳ ಎದಕ್ಕಾರ ಬರ್ತಾವಂತ ಇಟ್ಕೊಂಡೀನಿ. ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಎಲ್ಲ ನೀಟಾಗಿ ಮಾಡಿಟ್ಟಿದ್ದೆ ನೋಡಿರಿ, ನೀಟಾಗಿ ಇಟ್ಟೀನಿ. ಸಾರಿ ಎಲ್ಲ ಕವರ್ ಕವರ್ನಾಗ ಹಾಕಿ ಇಟ್ಬಿಟ್ಟೀನಿ ಹೊಸ ಬಟ್ಟೆ ಎಲ್ಲ. ನಾನು ಒಂದು ಎರಡು ಮೂರು ನಾಲ್ಕು, ನನಗೆ ಎರಡು ನಾಲ್ಕು ಬ್ಯಾಗು, ಮಕ್ಕಳದ್ದು ಎರಡು ಬ್ಯಾಗ್ ಐತಿ. ಇಷ್ಟಿದ್ರು ಸೀರೆ ಜಾಸ್ತಿ ಅದಾವು, ಬಟ್ ಅವನ್ನ ಉಟ್ಕೊಳೋದ ಇಲ್ಲ. ನಾನು ಹಬ್ಬಕ್ಕೆ ಒಂದ್ಸಲ ತೊಗೊಂಡಿರ್ತೀನಿ ಅಷ್ಟೇ. ಹಬ್ಬದಾಗ ಒಂದು ಸ್ವಲ್ಪ ಉಟ್ಕೊತೀನಿ, ಮತ್ತು ಹೊಳ್ಳಿ ಉಟ್ಕೊಳೋದೇ ಇಲ್ಲ. ನಮ್ಮ ಊರಾಗ ನಮ್ಮ ಅತ್ತೆ ಮನ್ಯಾಗ ನಮ್ಮ ಅತ್ತೆ ಅಂತೂ ಎರಡು ಟೀಚರಿ ಮಾಡಿದ್ಲು ಸೀರೆನ. ಫುಲ್ ಸೀರೆ ಹಾಕಿದ, ಅಷ್ಟು ಸೀರೆ ಇದ್ವು. ನಮ್ಮ ಅತ್ತೆ ಸೀರೆ ಒಂದು ಸೀರೆನೂ ನಾನು ಆಸೆ ಪಡಲಿಲ್ಲ, ತೊಗೊಂಬರಲಿಲ್ಲ. ಇನ್ನೂ ನಾನು ಎರಡು ಸೀರೆನ ಅಲ್ಲೇ ಬಿಟ್ಟು ಬಂದೆ. ಮತ್ತು ನಂದು ಕೆಲವೊಂದು ವಸ್ತುಗಳನ್ನ ಅಲ್ಲೇ ಅದಾವು. ನಮ್ಮ ಅತ್ತಿನೂ ಇಲ್ಲ, ನಮ್ಮ ಮಾವನೂ ಇಲ್ಲ, ನಮ್ಮ ಮೈದ್ನೂ ಇಲ್ಲ, ಮೂರು ಮಂದಿ ತೀರ್ಕೊಂಡ್ರು. ಇವಾಗಿರೋರು ಬೇರೆದವ್ರು, ಅಂದರೆ ನಮ್ಮ ಮನೆಯವರು ಮಾವನ ಮಕ್ಕಳು ಅವ್ರು ಅದಾರ, ಅವರೆಲ್ಲ ಯೂಸ್ ಮಾಡ್ಕೊಳಕತ್ತಾರ ಅವನ್ನೆಲ್ಲ. ಟ್ರಿಜೂರಿ ಮತ್ತು ಪಲಂಗ ಅಂತ ಎಲ್ಲ ಹಾಳು ಮಾಡಿ ಇಟ್ಬಿಟ್ರೆ. ಟ್ರಿಜೂರಿ ಐತಿ ಚಿಕ್ಕದದು, ಪರವಾಗಿಲ್ಲ, ಚೆನ್ನಾಗೈತಿ. ಅದಕ್ಕೆ ಇದು ಬರುತ್ತೆ ನೋಡ್ರಿ ಮಿರರ್, ಆ ಮಿರರ್ನ ಕೂಡ ಹಾಳು ಮಾಡಿ ಇಟ್ಟಾರ. ತೊಗೊಂಬರಕ ಇಲ್ಲಿ ತೊಗೊಂಬರಕ್ಕೂ ಆಗೋದಿಲ್ಲ. ಅಲ್ಲಿ ಊರಾಗ ನಮ್ಮ ಮನೆ ನಮ್ಮ ಅವನ ಮನ್ಯಾಗ ಜಾಗ ಇಲ್ಲ ಜಾಸ್ತಿ, ಹಾಗಾಗಿ ಸದ್ಯಕ್ಕೆ ಅಲ್ಲೇ ಇರಲಿ ಅಂತ ಸುಮ್ಮನೆ ಬಿಟ್ಟಿವಿ. ನಮ್ಮ ಅತ್ತಿ ಮನೆಯಿಂದ ನಾನು ಒಂದೇನು ಆಸೆ ಪಟ್ಟಿಲ್ಲ, ಒಂದೇನು ತೊಗೊಂಬಂದಿಲ್ಲ. ನಾವು ತಂದಿರೋದಂದರೆ ನನ್ನ ವಸ್ತುಗಳನ್ನ ಮಾತ್ರ ತೊಗೊಂಬಂದಿರೋದು ಅಷ್ಟೇ. ನಮ್ಮ ಅತ್ತೆ ಇದ್ದಾಗನ ಒಂದಿಷ್ಟು ಫಸ್ಟ್ಗೆ ನಾವಿಲ್ಲಿ ಮದುವೆ ಆದಮೇಲೆ ಬೆಂಗಳೂರಿಗೆ ಬಂದ್ವಲ್ಲ, ನನಗೆ ಮದುವೆ ಕೊಟ್ಟಿರ್ತಾರಲ್ಲ ಅವನ್ನ, ಮತ್ತು ಅವ್ರು ಒಂದು ಸ್ವಲ್ಪ ಒಂದೊಂದು ವಸ್ತುಗಳನ್ನ ಕೊಟ್ಟಿದ್ದರು ಅಷ್ಟೇ. ಬಿಟ್ಟರೆ ಮತ್ತು ಇನ್ನೇನು ಆಸೆ ಪಟ್ಟಿಲ್ಲ, ಅವ್ರದ್ದು ಒಂದೇನು ನಾನು ತೊಗೊಂಬಂದಿಲ್ಲ. ಅವ್ರು ಹೋದ್ಮೇಲೆಯೂ ಕೂಡ ಎಷ್ಟೊಂದು ಪಾತ್ರೆಗಳು, ಎಷ್ಟೊಂದು ದೊಡ್ಡ ದೊಡ್ಡ ಹಂಡೆ ಹಂಡೆ ಅಂತೂ ನಂದು ಒಂದು ಹಿಡಿದ್ರು ಮೂರು ಹಂಡೆ ಇದ್ವು. ಆಮೇಲೆ ಇದು ತಾಮ್ರದ್ದು ಬಿಂದಿಗೆ ಅವೆಲ್ಲ ಜಾಸ್ತಿ ಜಾಸ್ತಿ ಎಲ್ಲ ಎರಡೆರಡು ಮಾಡಿಟ್ಟಿದ್ಲು. ಉಮೇಶಿಗೊಂದು ಸತೀಶ್ಗೊಂದು ಅಂತ ಹೇಳ್ತಿದ್ಲು ನಾವು ಅಲ್ಲಿದ್ದಾಗ. ಬಟ್ ಆಕೆ ಹೋದ್ಮೇಲೆ ಇದ್ದಾಗನ ಎಲ್ಲ ಹಂಚಿ ಸಮನಾಗಿ ಮಾಡಿಬಿಟ್ಟಿದ್ರ, ಸಮನಾಗಿ ಇಬ್ಬರಿಗೆ ಮಕ್ಳಿಗೆ ಬರ್ತಿದ್ವು ಅವು. ಬಟ್ ಇದ್ದಾಗ ಹಂಚಲಿಲ್ಲ. ಹಂಗೆ ಹೇಳೋಕ್ಕಾಗಲ್ಲ ನೋಡ್ರಿ, ಜನ್ಮ ಇವತ್ತಿರುತ್ತೆ ನಾಳೆ ಇರಂಗಿಲ್ಲ ಅನ್ನತ್ತ ಗೊತ್ತಾಗಂಗಿಲ್ಲ. ಬಟ್ ಅವ್ರು ಇಷ್ಟು ಬೇಗ ಹೊಕ್ಕಾರ ನಮ್ಮ ಅತ್ತೆ ಅಂತ ನನಗೆ ಅನ್ ಯಾರೂ ಅಂದ್ಕೊಂಡಿದ್ದಿಲ್ಲ, ನಾನಲ್ಲ ಯಾರೂ ಅಂದ್ಕೊಂಡಿದ್ದಿಲ್ಲ. ಅಷ್ಟು ಗಟ್ಟಿಮುಟ್ಟಿಯಾಗಿದ್ದರು. ಸಡನ್ನಾಗೆ ಏನೋ ಒಂದು ಜಡ್ ಬಂದು ಹೋಗ್ಬಿಟ್ರು. ಇದ್ದಾಗೆಲ್ಲ ಹೇಳ್ತಿದ್ರು, ಎಲ್ಲ ನಮ್ರತ ಅಂತಿದ್ರು ನನಗೆ. ನಮ್ರತ ಉಮೇಶಿಗೊಂದು ಸತೀಶಿಗೊಂದು, ಉಮ್ಯಾಗೊಂದು ಸತ್ಯಾಗೊಂದು, ಉಮ್ಯಾಗೊಂದು ಸತ್ಯಾಗೊಂದು ಅಂತಂದು ಹೇಳ್ತಾಯಿದ್ರು. ಬಟ್ ಅವರು ಹೋದ್ಮೇಲೆ ನಾವು ನಂತರ ಏನೂ ಆಸೆ ಪಟ್ಟಿಲ್ಲ ಫ್ರೆಂಡ್ಸ್. ನಂದೇನು ವಸ್ತು ಇತ್ತು ಅದು ಮಾತ್ರ ತೊಗೊಂಬಂದಿನಿ. ನಂದೇ ಇನ್ನೂ ಹೊಸವು ಕುಂದ್ರು ಮನೆ ನಮ್ಮ ಸೈಡ್ ಕೊಡ್ತಾರೆ ಕುಂದ್ರು ಮನೆಯೂ ಎಷ್ಟು ಚೆನ್ನಾಗಿದ್ವು ಎರಡು. ಯೂಸ್ ಮಾಡಿ ಹಾಳು ಮಾಡಿ ಇಟ್ಬಿಟ್ಟಾರ. ಅದನ್ನು ತೊಗೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೆ, ಅವತ್ತು ಮರ್ತು ಬಂದುಬಿಟ್ಟೆ. ಒಂದು ಸಲ ಹೋದಾಗ ಜಾಸ್ತಿ ಹೋಗೋದಿಲ್ಲ ಏನಿಲ್ಲ, ಯೂಸ್ ಮಾಡಬೇಡ್ರಿ ಹಂಗೆ ಇಡ್ರಿ ಬರ್ತಾವವು ಅಂತಂದು ಹೇಳಿದ್ದೆ ನಾನು. ಆದ್ರೂ ಯೂಸ್ ಮಾಡಿ ಅದ್ರ ಮ್ಯಾಗ ನೀರಿಂದು ಅದನ್ನು ಇದನ್ನ ಇಟ್ಟು ನೀರು ಹಾಕಿ ಅದನ್ನೆಲ್ಲ ಹಾಳು ಮಾಡಿ ಇಟ್ಬಿಟ್ರ ಕುಂದ್ರು ಮನೆ. ಹೊಟ್ಟೆ ಉರಿತೈತಿ ನಮಗೆ, ಯಾಕಂದ್ರೆ ನಮ್ಮವ್ವ ನಮ್ಮ ಮನೆ ಮಾರಿ ನನ್ನ ಮದ್ವೆ ಮಾಡಿದ್ಲು. ಆ ಮನೆ ಮಾರಿರುವಂಥ ದುಡ್ಡಲ್ಲಿ ನನ್ನ ಮದ್ವೆಗೆ ಏನೇನು ಬೇಕು ಎಲ್ಲ ಮಾಡಿದ್ಲು. ಆ ವಸ್ತುಗಳು ಹಾಳು ಮಾಡಿ ಇಟ್ಟಾರ, ಅವ್ರಿಗೇನು ಅದ್ರ ಬೆಲೆ ಗೊತ್ತಾಗಂಗಿಲ್ಲ, ಬಟ್ ನಮಗೆ ಗೊತ್ತು ಅದ್ರ ಬೆಲೆ ಏನು ಅಂತಂದು. ಅವನ್ನೆಲ್ಲ ನೋಡಿದ್ರೆ ಹೊಟ್ಟೆ ಉರಿತೈತಿ. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಬೇಜಾರಾಗಿ ಸುಮ್ಮನೆ ಬಿಟ್ಬಿಡ್ತೀನಿ, ಹೋಗ್ಲಿ ಬಿಡು ಅತ್ಲಾಗ. ದೇವ್ರು ನಮಗೆ ಇಷ್ಟ ಆದ್ರೂ ಕೊಟ್ಟನಲ್ಲ, ಅಲ್ಲಿ ಅದು ಹಾಳಾದ್ರೆ ಆಗವಲ್ದಕ್ಕ, ಇಲ್ಲಿ ಇನ್ನೂ ಹೊಸ ತೊಗೊಳೋ ಅಂತ ಒಂದು ಶಕ್ತಿ ಕೊಟ್ಟನಲ್ಲ ದೇವರು ಅಂತ ಹೇಳ್ಬಿಟ್ಟು ಖುಷಿ ಪಡ್ತೀವಿ ಅಷ್ಟೇ, ಇನ್ನೇನಿಲ್ಲ. ಒಂದು ಟ್ರಿಜೂರಿ, ಎರಡು ಟ್ರಿಜೂರಿ ಇದ್ದು ನಮ್ಮ ಅತ್ತೆ ಸೀರೆ ಅಂತೂ. ಒಂದು ಸೀರೆ ತೊಗೊಂಬಂದಿಲ್ಲ ನಾನು, ಒಂದು ಸೀರೆಗೆ ಆಸೆ ಪಟ್ಟಿಲ್ಲ. ಇನ್ನೂ ನಾನು ಎರಡು ಸೀರೆ ಬಿ ಎಡ್ನಾಗ ಪ್ಲೇನ್ ಸೀರೆ ಕೊಡ್ತಾರೆ ನೋಡಿರಿ, ಒಂದು ಪರ್ಪಲ್ ಕಲರ್, ಇನ್ನೊಂದು ವೈಟ್ ಫುಲ್. ಅದಕ್ಕೆ ನಮ್ಮ ಅತ್ತಿ ಭಾಳ ಇದಿದ್ಲು, ಜಾನಿದ್ಲು, ಇಂಥದ್ರಾಗ ಎಂಬ್ರಾಯ್ಡ್ರಿ ಮಾಡ್ತಿದ್ಲು, ಅರಿ ವರ್ಕು ಪೇಂಟಿಂಗು ಎಲ್ಲ ಮಾಡ್ತಿದ್ಲು ನಮ್ಮ ಅತ್ತಿ. ನನಗೂ ಎಂಬ್ರಾಯ್ಡ್ರಿ ಕಲಿಸಿದ್ರು ಒಂದು ತಿಂಗಳು ಕಲಿತೆ, ಬಟ್ ಅದನ್ನು ಕಂಟಿನ್ಯೂ ಆಗಿ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಈಕಿ ನವ್ಯ ಈ ಥರ ಇದ್ಲಲ್ಲ, ಈಕಿದ ನೋಡ್ಕೊಳೋದಾಕಿತ್ತು. ಅವನ್ನೆಲ್ಲ ವರ್ಕ್ ಮಾಡಿಡ್ತೀನಿ ನಾನು, ನೀನು ಬಿಟ್ಟು ಹೋಗಿ ಸೀರೆ ಅಂತಂದರು. ಆಯ್ತು ಅಂತಂದು ಬಿಟ್ಟಿದ್ದೆ. ವಾಪಸ್ ಅವ್ನು ತರಲೇ ಇಲ್ಲ, ಅಲ್ಲೇ ಅವರ ಮಾಡ್ರೆ ಅವರ ಹಾಕ್ಕೊಲ್ ಬಿಡು ಅಂತಂದು ಸುಮ್ಮನೆ ಬಿಟ್ಬಿಟ್ಟೆ ನಾನು. ಇವತ್ತಿನವರೆಗೂ ನಾನು ಒಂದು ಸೀರೆ ಆಸೆ ಪಟ್ಟಿಲ್ಲ, ಒಂದು ಏನು ಎದಕ್ಕೂ ಆಸೆ ಪಟ್ಟಿಲ್ಲ ನಾನು ಅಲ್ಲಿದು ನಮ್ಮ ಅತ್ತಿ ಮನೆ ಕಡೆಯಿಂದ. ಇದ್ದಾಗ ಅವರು ಅದನ್ನು ತೊಗೊಂಡೋಗಿ ಇದನ್ನು ತೊಗೊಂಡೋಗಿ ಅಂತ ಹೇಳ್ತಿದ್ರು, ಇಲ್ಲ ಅಂತ ಹೇಳಂಗಿಲ್ಲ. ಬಟ್ ಇಲ್ದಾಗ ತೊಗೊಂಡು ಹೋಗೋಣವ್ರು ಇಲ್ಲ, ಬರ್ರಿ ಅಂತ ಕರೆಯೋರು ಇಲ್ಲ, ಏನಿಲ್ಲ. ಅವ್ರು ಇದ್ರೆ ಏನಾದರೂ ಕರಿತಿದ್ರು, ಹೋಗ್ತಿದ್ವಿ ಬರ್ತಿದ್ವಿ. ಆದ್ರೂ ನಮ್ಮ ಅತ್ತೆ ಮನಸ್ಸು ಒಂದು ಎರಡು ಥರ ಇತ್ತು. ನನಗೆ ಭಾಳ ಜೀವ ಮಾಡ್ತಿದ್ರು ಫಸ್ಟ್ಗೆ ಫಸ್ಟ್ ಫಸ್ಟ್ಗೆ ಭಾಳ ಜೀವ ಮಾಡ್ತಿದ್ರು, ಮಗಳ ಥರ ನೋಡ್ಕೊತಿದ್ರು. ಆಮೇಲೆ ಅವ್ರು ಇವ್ರ ಮಾತು ಕೇ ಕಟ್ಕೊಂಡು ಸುಮ್ಮನೆ ಮನಸ್ಸು ಹಾಳು ಮಾಡ್ಕೊಂಡು ಕೂತ್ಕೊಂಡ್ರು. ಹಿಂಗೆ ಲಾಸ್ಟಿಗಿನೂ ಕೂಡ ಅಷ್ಟೇ, ಬರೀ ಮಂದಿ ಮಾತು ಕೇಳ್ಕೊಂಡು ಜೀವನ ಹಾಳು ಹಾಳು ಮಾಡ್ಕೊಂಡು ಹೋದ್ರು ನಮ್ಮ ಅತ್ತೆಯವರು. ಫಸ್ಟಿಗೆ ಹೋದಾಗಂತ್ರ ಅಷ್ಟು ಚಲೋ ನೋಡ್ಕೊತಿದ್ರು. ಆಮೇಲೆ ಆಮೇಲೆ ಅವ್ರಿಗೇನು ತಿಳಿತೋ ಏನೋ ಗೊತ್ತಿಲ್ಲ, ಮನಸ್ಸು ಚೇಂಜ್ ಆಗ್ಬಿಡ್ತು ಅವ್ರದ್ದು. ಈಕೇನು ಬಡತನದಾಗಿಂತ ಬಂದಾಕಿ ಈಕಿಗೆ ಇಷ್ಟೆಲ್ಲ ಆಯ್ತಲ್ಲ ಸೌಕರ್ಯ ಅಂತಂದು ಫಸ್ಟಿಗೆ ನಮ್ಮ ಮನೆಯವ್ರು ಡಬಲ್ ಬೆಡ್ರೂಮ್ ಹಿಡಿದ್ಬಿಟ್ಟಿದ್ರು ನಮ್ಮಿಬ್ರು ಗಂಡ ಹೆಂಡ್ತಿಗೆ. ಅಂದು ಅವು ಬಟ್ ನಮ್ಮ ಮನೆಯವ್ರದ್ದು ಏನು ವಿಚಾರ, ಯಾರಾದರೂ ಹೋಗೋರು ಬರೋರಿಗೆ ಒಂದು ರೂಮ್ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ಡಬಲ್ ಬೆಡ್ರೂಮು ಚಂದಿತ್ತು ಮನೆಗನ. ಆ ಮನೆ ನೋಡಿಬಿಟ್ಟು ಫುಲ್ ಶಾಕ್ ಆಗ್ಬಿಟ್ರು ಅವರು. ಯಾಕೆ ಬೇಕು ಇಷ್ಟು ದೊಡ್ಡ ಮನೆ ನಿಮ್ಗೆ ಅಂತಂದು. ಇವ್ರದ್ದೇ ನಮ್ಮ ಮನೆಯವ್ರದ್ದು ಯಾರು ಬಂದಾರೋ ಹೋದವ್ರಿಗೆ ಒಂದು ರೂಮ್ ಇರುತ್ತಾ ಅಂತ ಹೇಳ್ಬಿಟ್ಟು ಇವರು ಈ ಥರ ಮಾಡಿದ್ರು. ಬಟ್ ಅವರಿಗೆಲ್ಲ ಈಕಿಗೆ ಯಾಕೆ ಇಷ್ಟೆಲ್ಲ ಸೌಕರ್ಯ ಮಾಡಬೇಕು ಅನ್ನೋದು ಅವ್ರದ್ದು ಇತ್ತು. ಮನಸ್ಸು ಹೆಂಗೆ ಇದ್ರೂ ಖುಷಿ ಪಡಬೇಕು. ಇನ್ನೊಬ್ರಿಗೆ ಒಳ್ಳೇದಾಗೈತಂದ್ರೆ ಅದನ್ನ ನೋಡಿ ಖುಷಿ ಪಟ್ರೆ ದೇವ್ರು ನಮಗೂ ಕೂಡ ಒಳ್ಳೇದು ಮಾಡ್ತಾನೆ. ಅಯ್ಯೋ ಈಕಿಗೇನು ಇಲ್ದಾಕಿ ಆದ್ರೂ ಇಷ್ಟು ಚೆನ್ನಾಗದಲ್ಲ, ಈಕಿಗೆ ಇಷ್ಟು ಇದಾಯ್ತಲ್ಲ ಅಂತ ಹೊಟ್ಟೆ ಕಿಚ್ಚು ಪಟ್ರೆ ಇದ್ದದ್ದು ಕಸ್ಕೊಂಡು ಕುಂದಿರ್ತಾನೆ ದೇವ್ರು. ಅಷ್ಟೇ, ಖುಷಿ ಪಡಬೇಕು ಇನ್ನೊಬ್ರಿಗೆ ಒಳ್ಳೇದಾಗೈತಿ ಅಂದ್ರೆ. ಎಲ್ಲ ಬಟ್ಟೆ ಹೊಂದಿಸಿ ಇಟ್ಕೊಳಕತ್ತೀನಿ. ಅದ್ರದ್ದು ಅದು ಯಾರ್ಯಾರು ಎಲ್ಲೆಲ್ಲಿ ಇಡ್ಬೇಕು ಅಲ್ಲಿ ಇಟ್ಬಿಟ್ರೆ ಪಟಕ್ಕನ ತೊಗೊಂತಾರೆ. ನಮ್ಮ ನವಮಿ ತಂದು ನವ್ಯಂದು ಎರಡು ಡ್ರೆಸ್ಸು ಎಷ್ಟು ಹೊಸಾದಿತ್ತು, ನಮಿತಾಗೂ ಟೈಟು ನವ್ಯಾಗೂ ಟೈಟು. ಹಾಗಾಗಿ ಇಲ್ಲೇ ಪಕ್ಕದ ಮನೆಗೆ ಕೆಲ್ಸಕ್ಕೆ ಬರ್ತಾರೆ, ಅವ್ರಿಗೆ ಕೇಳಿದೆ ಕೊಡ್ರಿ ಒಯ್ತೀನಿ ಅಂತಂದ್ರೆ ತೊಗೊಂಡು ಹೋದ್ರೆ ಅವರು. ಅದೊಂದು ಖುಷಿ ಆಯಿತು, ಯಾರಿಗಾದ್ರೂ ಹೆಲ್ಪ್ ಆಗುತ್ತಲ್ಲ ಅಂತಂದು ಕೊಟ್ಟೆ. ಓ ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ ಅಂತೂ ಜೀವನದಾಗ ಯಾವತ್ತೂ ಆಗಬಾರ್ದು. ಒಬ್ರಿಗೆ ಒಳ್ಳೇದಾಗಕತ್ತೈತಂದ್ರೆ ಅದನ್ನ ನೋಡಿ ನಾವು ಖುಷಿ ಪಡ್ಬೇಕು, ದೇವ್ರು ನಮಗೂ ಒಳ್ಳೇದು ಮಾಡೇ ಮಾಡ್ತಾನೆ. ಅದು ನೋಡಿರಿ, ಇವೆಷ್ಟು ನಮ್ಮ ಮನೆಯವರು ತೆಗೆದಿಟ್ನಿ ಅಂದ್ರೆ ಹಳೆ ಟೀ ಶರ್ಟ್ ಎಲ್ಲ ನಮ್ಮ ನವ್ಯಾಗ ಕಿಟಕಿಗೆ ಹಾಕಕ್ಕೆ ಇಟ್ಕೊಂಬಿಟ್ಟೀನಿ. ಒಂದು ಹಾಕೋದು, ಒಂದು ತೆಗಿಯೋದು, ವಾಶ್ ಮಾಡೋಕೆ ಹಾಕೋದು. ಇದನ್ನ ಈಗ ಹಾಕ್ತೀನಿ, ಅದನ್ನ ತೆಗಿತೀನಿ. ಈಗ ಬರ್ರಿ ಕೆಲಸ ಮಾಡಬೇಕು. ಸಾಂಬಾರು ಮಾಡ್ತೀನಿ ಈಗ. ಅಲಸಂದಿ ಕಾಳು ನಿನ್ನೆ ನೆನೆ ಹಾಕಿದ್ನೆಲ್ಲ, ಪಲ್ಯ ಮಾಡಿದ್ದೆ. ಇನ್ನೊಂದು ಸ್ವಲ್ಪ ಅದಾವು, ಅದನ್ನು ಆಲೂಗಡ್ಡೆ ಅದಾವು, ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡ್ತೀನಿ. ಸಾಂಬಾರು ಮಾಡಿ ಇಟ್ಟೇನಂದ್ರೆ ನಮಿತ ಬಂದ ಕೂಡಲೇ ಊಟಕ್ಕೆ ಊಟ ಮಾಡ್ತಾಳಾಕೆ. ಅನ್ನ ಒಂದು ಸ್ವಲ್ಪ ಮಾಡಿಡ್ತೀನಿ ಸಾಂಬಾರು ಆದಮೇಲೆ. ಆಮೇಲೆ ಚುಮ್ಮರಿ ಅದಾವು, ಖಾರ ಚುಮ್ಮರಿ ಮಾಡ್ತೀನಿ ಈಗ. ಖಾರ ಚುಮ್ಮರಿ ಮಾಡಿ ಈಗ ಮಾಡಲ್ಲ, ಸಾಂಬಾರು ಫಸ್ಟ್ ಸಾಂಬಾರು ಮಾಡಿಟ್ಟು ಆಮೇಲೆ ಖಾರ ಚುಮ್ಮರಿ ಮಾಡ್ತೀನಿ.
ಈಗ ನೋಡಿರಿ, ಸಾಂಬಾರು ಮಾಡಕತ್ತಿದ್ದೆ, ಹಾಗೆ ಧನಿಯಾ ಪುಡಿನೂ ಕೂಡ ಖಾಲಿಯಾಗಿತ್ತು. ಅದಕ್ಕೆ ಒಂದು ಸ್ವಲ್ಪ ಧನಿಯಾ ಕಾಳು ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದೈತಿ, ಘಮ ಘಮ ಅಂತಿರ್ತೈತಿ. ಮನ್ಯಾಗ ಹುರಿದು ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಚೆನ್ನಾಗಿರ್ತೈತಿ. ಹೊರಗಡೆ ಪ್ಯಾಕೆಟ್ ತರ್ತೀವಿ ನೋಡಿರಿ, ಅದು ಎಷ್ಟು ದಿವ್ಸದ್ದು ಇರುತ್ತೋ ಏನೋ ಗೊತ್ತಿಲ್ಲ. ಹಾಗಾಗಿ ನಾನಂತೂ ಈಗ ಧನಿಯಾ ಪೌಡ್ರ್ ಮನೆಯಲ್ಲೇ ಮಾಡ್ಕೊತೀನಿ, ಚೆನ್ನಾಗಿರ್ತೈತಿ. ಭಾಳ ದಿವ್ಸದ ಮಟನೂ ಘಮ ಚೆನ್ನಾಗಿರುತ್ತೆ. ಆಮೇಲೆ ನಮಗೆ ಸ್ವಲ್ಪ ಸ್ವಲ್ಪ ಮಾಡಿ ಇಟ್ಕೊಂಡ್ರೆ ಅದರದ್ದು ಒಂದು ಪರಿಮಳ ಮತ್ತು ಟೇಸ್ಟು ಅದೆಲ್ಲ ಹಾಗೆ ಇರುತ್ತೆ, ಚೆನ್ನಾಗಿರ್ತೈತಿ. ಅದಕ್ಕೆ ಮನೆಯಲ್ಲೇ ಮಾಡಿ ಇಟ್ಕೊತೀನಿ. ಮಸಾಲೆ ಬಾಕ್ಸ್ ನೋಡ್ಬೋದು ತುಂಬಿಟ್ಟಿದ್ದೀನಿ ಆಲ್ರೆಡಿ. ಎರಡು ಸಾಂಬಾರು ಪುಡಿ ಹಾಕೀನಿ, ಎರಡು ಖಾರದ ಪುಡಿ ಹಾಕೀನಿ, ಒಂದು ಗರಂ ಮಸಾಲ, ಒಂದು ಧನಿಯಾ ಪೌಡ್ರ್ ಮತ್ತು ಒಂದು ಅರ್ಶಿಣ ಪೌಡ್ರ್ ಹಾಕಿಟ್ಟೀನಿ. ಮೊನ್ನೆ ಒಬ್ಬರು ನಿಮ್ಮದು ಮಸಾಲೆ ಬಾಕ್ಸ್ ರೇಟ್ ಜಾಸ್ತಿ ಆಗಲಿಲ್ವ ಅಕ್ಕ ಅಂತಂದು ಕಮೆಂಟ್ ಹಾಕಿದ್ರು. ರೇಟ್ ಜಾಸ್ತಿ ಆಗೈತಿ ಇಲ್ಲ ಅಂತ ಹೇಳೋಂಗಿಲ್ಲ, ಬಟ್ ಕ್ವಾಲ್ಟಿ ಚೆನ್ನಾಗೈತಿ. ನಾವು ದುಡ್ಡು ಹೆಂಗೆ ಕೊಡ್ತೀವಿ ಹಂಗೆ ಕ್ವಾಲ್ಟಿ ಸಿಗ್ತಾವೆ ನೋಡಿರಿ. ಇದು ಕ್ವಾಲ್ಟಿ ಮಾತ್ರ ಫಸ್ಟ್ ಕ್ಲಾಸ್ ಐತಿ, ಚೆನ್ನಾಗೈತಿ. ಭಾಳ ಸ್ಟೇನ್ಲೆಸ್ ಸ್ಟೀಲ್ ಕ್ವಾಲ್ಟಿ ಅಂತೂ ಸೂಪರಾಗೈತಿ. ಹಾಗಾಗಿ ಕೊಡ್ಬೋದು ಅಷ್ಟು ದುಡ್ಡು. ಈಗ ಈ ಬೆಂಗಳೂರಲ್ಲಿ ಅಂತೂ ಒಂದಕ್ಕೊಂದು ಡಬಲ್ಲ ಇರ್ತಾವೆ ರೇಟು, ಏನು ಮಾಡೋಕ್ಕಾಗಲ್ಲ. ಬಟ್ ಕ್ವಾಲ್ಟಿ ಚೆನ್ನಾಗೈತಿ ಅದ್ರದ್ದು.
ನೋಡಿರಿ ಇಲ್ಲಿ ಅಲಸಂದಿ ಕಾಳು, ಆಲೂಗಡ್ಡೆ ಮತ್ತು ಒಂದು ನವಿಲು ಕೋಸಿತ್ತು, ಅದನ್ನ ಹಾಕಿ ಸಾಂಬಾರು ಮಾಡೀನಿ. ಓವ ಅಲಸಂದಿ ಕಾಳು ಸಾಂಬಾರು. ಇದ್ರಾಗ ಒಂಚೂರು ತುಪ್ಪಿತ್ತ, ಈ ಕುಕ್ಕರ್ ಮ್ಯಾಗ ಇಟ್ಟಿದ್ದೆ, ಕರಗೈತಿ, ಅದಕ್ಕೆ ಹಾಕ್ಬಿಡ್ತೀನಿ. ಇದಕ್ಕೆ ಚೂರು ಇತ್ತು, ಅದು ಕರಗಿಸಿ ಹಾಕಾಕತ್ತೀನಿ. ಇಷ್ಟು ತುಪ್ಪನ ಕೆಡ್ಸಕ್ಕೆ ಮನಸ್ಸು ಒಪ್ಪಂಗಿಲ್ಲ ನೋಡ್ರಿ. ಇಷ್ಟು ಪಾತ್ರೆ ಅದಾವು, ಈಕಿ ಲಂಚ್ ಬಾಕ್ಸು ಅದೆಲ್ಲ ತೊಳಿಬೇಕೀಗ. ಹಾಲು ತಂದಿಟ್ಟ ಚಾ ಕಾಸ್ಬೇಕಂತ ನಮಿತಾಗ. ಬ್ರೆಡ್ ಅದಾವ, ಚಾ ಬ್ರೆಡ್ ತಿನ್ನಕ್ಕೆ. ಈಗ ಇದನ್ನು ಸಾರು ಒಂದು ಪಾತ್ರೆ ತೆಗೆದು ಇದ್ರಾಗ ಅನ್ನಕ್ಕೆ ಇಡಬೇಕು. ಒಂದು ಬಟ್ಲ ಅಕ್ಕಿ ನೆನೆ ಇಟ್ಟೀನಿ ಇಲ್ಲ ನವ್ಯಾಗ, ಒಂದು ಬಟ್ಲ ಅಕ್ಕಿ ಹಾಕೀನಿ. ನಮಿತಾ ತಗೋ ಇಲ್ಲ.
ತಗೋ.
ಏನು?
ಇಲ್ಲಿ ನೋಡ್ರಿ, ಕಟ್ಟಿ ಮ್ಯಾಗ ಕುತ್ಕೊಂಡು ಈಗ ಅನ್ನ ತಿಂದ್ಲು, ಟೊಮೆಟೊ ಬಾತ್ ಉಳ್ದಿತ್ತು ಒಂದು ಸ್ವಲ್ಪ ತಿಂದು ಈಗ ಮತ್ತೆ ಇದನ್ನು ತಿನ್ನಾಗತ್ತ ಲಡ್ಡು.
ಬಿಸ್ಕೆಟ್ ತಿಂದೆ, ಬಿಸ್ಕೆಟ್ ತಿಂದೆ.
ರವೆ ಉಂಡೆ ತಿನ್ನಾಕತ್ತಾಳ. ಮಸ್ತ್ ಆಗ್ಯಾವಲ್ಲ ರವೆ ಉಂಡೆ.
ಹ್ಞೂ.
ನಮ್ಮ ನಮಿತ ತಿಂತಿದ್ದೇ ಇಲ್ಲ, ಹೋದ ವರ್ಷ ತಿಂದಿದ್ದಿಲ್ಲ.
ರವೆ ಉಂಡೆ ಸ್ವಲ್ಪ ಜಾಸ್ತಿ ಸ್ವೀಟು.
ಜಾಸ್ತಿ ಸ್ವೀಟ್ ಅಂತ ಕರೆಕ್ಟ್ ಐತಿ. ಆ ಕಡ್ಲೆ ಉಂಡೆ ಕಟ್ಟಿದ್ನಲ್ಲ ಮನೆ ತಂಬಿಟ್ಟು, ಅದನ್ನು ಮಾಡಿ ಇನ್ನೊಂದು ಸಲ ಅನ್ನಕತ್ತಾಳ, ಮಾಡಬೇಕು. ಆಯಿತು, ಸ್ಕೂಲಿಂದ ಬಂದು ಅಲ್ಲೇ ಮೊಬೈಲ್ ಹಾಕಿ ನೋಡಕತ್ತ. ಕ ಇದನ್ನ ಒಂದು ಪಾತ್ರೆಗೆ ತೆಗಿತೀನಿ ಈಗ ಸಾರು. ಪಾತ್ರೆ ಹೆಂಗಾಗೈತೆ ನೋಡಿರಿ, ಒಗ್ಗರಣೆ ಒಂದು ಸ್ವಲ್ಪ ಗಸಗಸೆ ಹಾಕಿ ತಿಕ್ಕಿದ್ರೆ ಹೋಗ್ತೈತೆ ಅದು. ನಿಮ್ಮ ಅಪ್ಪ ಗಸಗಸೆ ತಿಕ್ಕಿಲ್ಲ. ಇವತ್ತು ನಾಳೆಗೆ ಸಾಂಬಾರು ಚಿಂತಿರಲ್ಲ, ಮಸಾಲೆ ಸಾರು. ನೋಡಿ ಹೆಂಗೈತಿ ನಮಿತ,
ಹ್ಞೂ.
ಘಮ ಘಮ ಅಂತ
ಹ್ಞೂ.
ಚಾ ಕಟ್ತೀನಿ ರೀ, ಫಸ್ಟ್ ಅನ್ನಕ್ಕೆ ಇಡ್ತೀನಿ. ಅಕ್ಕಗೂ ಹೊಟ್ಟೆ ಹಸ್ತೈತೆ, ಒಂದು ಸ್ವಲ್ಪ ಅನ್ನಕ್ಕಿಟ್ಟು ನಿಂಗೆ ಚಾ ಕಟ್ತೀನಿ.
ಹ್ಞೂ. ಹ್ಞೂ.
ಫ್ರೆಂಡ್ಸ್ ನೋಡ್ರಿ, ಈಗ ಮತ್ತೆ ಸಾ ರಾತ್ರಿ ವಿಡಿಯೋ ಮಾಡಕತ್ತೀನಿ. ಎಲ್ಲ ಕೆಲಸ ಆಯಿತು, ಕೆಲಸ ಮಾಡಿ ಈಗ ರೈಸ್ ಒಂದೇ ಮಾಡೋದು, ಸಾಂಬಾರು ಐತಿ, ರೊಟ್ಟಿ ಐತಿ, ಪಲ್ಯ ಐತಿ. ಅನ್ನ ಒಂದೇ ಮಾಡೋದು, ಸಾಂಬಾರು ಒಂದೇ ಮಾಡೋದು ಅಂತೀನಿ, ಅನ್ನ ಒಂದೇ ಮಾಡೋದು. ಅದಕ್ಕೆ ಚುಮ್ಮರಿ, ಖಾರ ಚುಮ್ಮರಿ ಮಾಡಬೇಕು, ಚೂಡ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಬೆಳ್ಳುಳ್ಳಿ, ಒಣ ಕೊಬ್ಬರಿ ಮತ್ತು ಇವು ಪುಟಾಣಿ, ಕಡಲೆಪಪ್ಪು ಅಂತಾರೆ, ಶೇಂಗಾ ಕಾಳು ಮತ್ತು ಕರಿಬೇವು, ಉಪ್ಪು, ಖಾರ ಮತ್ತು ಒಂದು ಸ್ವಲ್ಪ ಸಕ್ಕರೆ ಪುಡಿ ಹಾಕ್ಕೋಬೇಕು. ಬರ್ರಿ ಈಗ ಇದಕ್ಕೆ ಒಗ್ಗರಣೆ ಕೊಡ್ತೀನಿ. ಒಗ್ಗರಣೆ ಕೊಡೋದಷ್ಟೇ ಕೆಲಸ. ಎಲ್ಲ ರೆಡಿ ಮಾಡಿಟ್ಟೀನಿ. ಇದನ್ನು ಕೂಡ ಪಸಂದ್ ಮಾಡೀನಿ ಚುಮ್ಮರಿ. ಯಾಕಂದ್ರೆ ಇದ್ರೊಳಗೆ ಏನಾದರೂ ಕಡ್ಡಿ ಕಸ ಇರ್ತೈತಿ, ಅದಕ್ಕೆ ಮರದಾಗ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡೀನಿ. ಇದನ್ನು ಒಗ್ಗರಣೆ ಕೊಡ್ತೀನಿ, ಬರ್ರಿ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಈ ಈಗ ಮಳೆಗಾಲ ನೋಡ್ರಿ, ಮಳೆಗಾಲ ಮತ್ತು ಚಳಿಗಾಲದಾಗ ಈ ಥರದ್ದು ಮಾಡಿ ಇಟ್ಬಿಟ್ರೆ ಸಾಯಂಕಾಲ ಹೊಟ್ಟೆ ಹಸುವಾದಾಗ ಸ್ವಲ್ಪ ಹಾಕ್ಕೊಂಡು ತಿನ್ಬೋದು. ಮತ್ತು ಅದ್ರ ಜೊತೆಗೆ ಒಂದೊಂದು ಉಂಡೆ ಇರ್ತಾವೆ ಮನ್ಯಾಗ. ಹೆಂಗಾದ್ರೆ ಈಗ ರವೆ ಉಂಡೆ ಅದಾವು. ನೆಕ್ಸ್ಟು ನಾಳೆ ಮಾಡ್ಬೇಕಂತ ಮಾಡೀನಿ. ಇವತ್ತು ಮಾಡ್ಬೇಕು ಅಂದ್ಕೊಂಡಿದ್ದೆ, ಎಲ್ಲ ಒಂದೇ ದಿನ ಬೇಡ ಅಂತ ಹೇಳ್ಬಿಟ್ಟು ನಾಳೆಗೆ ಎಳ್ಳು ಉಂಡೆ ಮತ್ತು ಶೇಂಗಾದ ಉಂಡೆ ಎರಡರಕ್ಕೊಂದು ಇಲ್ಲಾಂದ್ರೆ ಎರಡು ಮಾಡ್ತೀನಿ. ನೋಡೋಣ, ನಾಳೆ ಅದನ್ನು ನಾಳೆ ಶೇರ್ ಮಾಡ್ಕೊತೀನಿ. ಈಗ ಇದನ್ನು ಮಾಡ್ತೀನಿ.
ನೋಡಿರಿ, ಈಗ ಸಿಂಪಲ್ಲಾಗಿ ಖಾರ ಚುಮ್ಮರಿ ಎಷ್ಟು ಬೇಗ ಮತ್ತು ಈಸಿಯಾಗಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ.
ಈಗ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ಎಣ್ಣೆ ಮುಂದಾಗಿರಬೇಕು ಖಾರ ಚುಮಾರಿಗೆ, ಅಂದ್ರೆ ರುಚಿಯಾಗಿರ್ತವೆ. ಎಣ್ಣೆ ಬಿಸಿ ಆದಮೇಲೆ ನೋಡ್ಬೋದು, ಒಂದು ಎರಡು ಸ್ಪೂನಷ್ಟು ನಾನು ಸಾಸಿವೆನ ಹಾಕ್ಕೊಳಕತ್ತೀನಿ, ಸಣ್ಣದಾಗಿರುವಂಥ ಸಾಸಿವೆ ಇದು. ಈಗ ಒಂದು ಎರಡು ಸ್ಪೂನಷ್ಟು ಜೀರಿಗೆನೂ ಕೂಡ ಹಾಕ್ಕೊಳಕತ್ತೀನಿ. ಸಾಸಿವೆ ಮತ್ತು ಜೀರಿಗೆ ಚಿಟಪಟ ಅಂದಮೇಲೆ ಒಂದು ಎರಡು ಮುಷ್ಟಿಯಷ್ಟು ಅಥವಾ ನಮ್ಗೆ ಎಷ್ಟು ಬೇಕೋ ಅಷ್ಟು ಶೇಂಗದ ಕಾಳನ್ನು ಹಾಕ್ಕೋಬೋದು. ಶೇಂಗದ ಕಾಳು ಮೇನ್ ನೋಡ್ರಿ, ಕ ಚುಮಾರಿ ಜೊತೆಗೆ ಒಂದೊಂದು ಕಾಳು ತಿಂತಾಯಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಶೇಂಗಾ ಕಾಳನ್ನ ಜಾಸ್ತಿನೇ ಹಾಕ್ಕೋಬೇಕಾಗತ್ತೆ. ಈಗ ಶೇಂಗಾ ಕಾಳು ಒಂದು ಸ್ವಲ್ಪ ಫ್ರೈ ಆದಮೇಲೆ ಪುಟಾಣಿನೂ ಕೂಡ ಹಾಕ್ಕೊಳಕತ್ತೀನಿ. ಪುಟಾಣಿನೂ ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು, ಸ್ವಲ್ಪ ಕಂದು ಬಣ್ಣ ಬರಬೇಕು. ಶೇಂಗಾದ ಕಾಳು ಒಂದು ಸ್ವಲ್ಪ ಚಟಾಪಟ ಅಂತ ಸೌಂಡ್ ಬರುತ್ತೆ, ಆ ಟೈಮಲ್ಲಿ ನಾವು ಪುಟಾಣಿನ ಹಾಕಿ ಫ್ರೈ ಮಾಡ್ಕೋಬೇಕು. ಪುಟಾಣಿ ಒಂದು ಸ್ವಲ್ಪ ಫ್ರೈ ಆಗಾಕತ್ತೈತಿ ಅಂದಾಗನ ಒಣ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ಕೊಂಡಿನಿ. ಆಮೇಲೆ ಮೇನ್ ಏನಪ್ಪ ಅಂದರೆ ಒಲಿನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿದ್ದೀನಿ ನಾನು. ಮೀಡಿಯಮ್ಗಿಂತ ಸಿಮ್ಮಲ್ಲೇ ಇಟ್ಟಿದ್ದೆ ಫ್ಲೇಮ್. ಯಾಕಂದ್ರೆ ಎಲ್ಲದು ಫ್ರೈ ಮಾಡ್ತಾ ಮಾಡ್ತಾ ಕಪ್ಪಾಗಿಬಿಡುತ್ತೆ ಬೇಗ. ಅದಕ್ಕೆ ಕೆಲವೊಬ್ರು ಏನು ಮಾಡ್ತಾರೆ, ಶೇಂಗಾ ಮತ್ತು ಪುಟಾಣಿನ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ಇಟ್ಕೊತಾರೆ. ಬಟ್ ನಾನು ಸಪ್ರೇಟಾಗಿ ಇಡೋದಕ್ಕಿಂತ ಇದರಲ್ಲೇ ಫ್ರೈ ಮಾಡ್ಕೊಂಡ್ರಾಯ್ತು ಅಂತೇಳ್ಬಿಟ್ಟು ನಿಧಾನ ಉರಿಯಲ್ಲಿ ಇಟ್ಟು ಫ್ರೈ ಮಾಡ್ಕೊಳಕತ್ತೀನಿ. ಕೊಬ್ಬರಿ ಫ್ರೈ ಆದಮೇಲೆ ನಾನು ಬೆಳ್ಳುಳ್ಳಿನ ಹಾಕ್ಕೊಂಡೆ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಈಗ ಕರಿಬೇವಿನ ಸೊಪ್ಪನ್ನು ಕೂಡ ಕೈಯಲ್ಲಿ ಕಟ್ ಮಾಡಿ ಹಾಕ್ಕೊಂಡಿನಿ. ಸ್ವಲ್ಪ ತೀರ ದೊಡ್ಡ ದೊಡ್ಡದಿತ್ತು ಅಂದರೆ ಸೈಡಿಗೆ ಎತ್ತಿಟ್ಬಿಡ್ತಾರೆ. ಅದೇ ಒಂದು ಸ್ವಲ್ಪ ಕೈಯಲ್ಲಿ ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ವಿ ಅಂದರೆ ಅದನ್ನು ಒಂದು ಸ್ವಲ್ಪ ಚುಮಾರಿ ಜೊತೆಗೆ ತಿನ್ಬೋದು ಅಂತ ಹೇಳ್ಬಿಟ್ಟು. ಈಗ ನೋಡಿರಿ ಕಲರ್ ಚೇಂಜ್ ಆಯಿತು, ಸ್ವಲ್ಪ ಬ್ರೌನಿಷ್ ಕಲರ್ ಬಂತು, ಕಂದು ಬಣ್ಣ ಬಂತು. ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ. ಇದು ಈಗ ನೋಡಿರಿ ಎಲ್ಲನೂ ಫ್ರೈ ಆದಮೇಲೆ ಒಂದು ಕಾಲು ಟೀ ಒಂದು ಅರ್ಧ ಸ್ಪೂನಷ್ಟು ಅರ್ಶಿಣ ಪೌಡ್ರ್ ಮತ್ತು ಒಂದು ಮೂರು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿನಿ. ಅಚ್ಚ ಖಾರದ ಪುಡಿ ಹಾಕಿದ ತಕ್ಷಣ ಒಲಿನ ಆಫ್ ಮಾಡಿಬಿಡ್ಬೇಕು ಫ್ರೆಂಡ್ಸ್. ಇಲ್ಲಾಂದ್ರೆ ಖಾರ ಹಾಕಿದ ತಕ್ಷಣ ಅದೇನಾಗುತ್ತೆ, ಕಪ್ಪಾಗುತ್ತೆ ಒಲೆ ಉರಿತಾ ಇದ್ದರೆ. ಅದಕ್ಕೆ ಅದಾದಮೇಲೆ ಈಗ ನೋಡಿರಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಒಂದು ಮೂರು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿನಿ. ಈಗ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಅಂದ್ ಅಂದರೆ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಮಸಾಲೆ ಬಿಸಿ ಇರುತ್ತೆ ನೋಡಿರಿ, ಆ ಬಿಸಿಗೆನ ಉಪ್ಪು ಕರಗುತ್ತೆ. ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊತ ಇದ್ವಿ ಅಂದ್ರೆ ಉಪ್ಪನ್ನು ಕೂಡ ಬಿಸಿಗೆ ಕರಗಿಬಿಡ್ತೈತಿ. ಒಲೆ ಆಫ್ ಮಾಡಿನ ಹಾಕ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಮತ್ತು ಕಪ್ಪಾಗಿ ಟೇಸ್ಟ್ ಚೆನ್ನಾಗಿರಲ್ಲ. ಅದಕ್ಕೆ ನಾ ಹೇಳಿದ್ದು. ಈಗ ನೋಡಿರಿ ಒಂದು ಎರಡು ಸ್ಪೂನಷ್ಟು ಸಕ್ಕರೆನ ನಾನು ಕಲ್ಲಲ್ಲಿ ಜಜ್ಜಿಬಿಟ್ಟು ಪೌಡ್ರ್ ಮಾಡಿ ಹಾಕ್ಕೊಂಡಿನಿ. ನೀವು ಬೇಕಂದರೆ ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡಿ ಹಾಕಿದ್ರೆ ನಡಿತೈತಿ. ಈಗ ಸಕ್ಕರೆ ಹಾಕಿ ಫ್ರೈ ಇದು ಮಿಕ್ಸ್ ಮಾಡಿದ ಮೇಲೆ ಎಲ್ಲ ಮಸಾಲೆನೂ ನಾನು ಚು ಚುರುಮರಿನ ಒಂದು ಪಾತ್ರೆಗೆ ತೆಗೆದು ಇಟ್ಕೊಂಡಿದ್ನಲ್ಲ, ಆ ಮಸಾಲೆ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಈ ರೀತಿ ನಾವು ಚಮಚಲ್ಲಿ ಫ್ರೈ ಇದನ್ನು ಮಿಕ್ಸ್ ಮಾಡೋಕೆ ಹೋದ್ರೆ ಕೆಳಗಡೆ ಎಲ್ಲ ಚೆಲ್ತಾ ಇದ್ವು. ಹಾಗಾಗಿ ನಾನು ಈ ರೀತಿ ಎರಡು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಪಾತ್ರೆಯಿಂದನ ಮಿಕ್ಸ್ ಮಾಡ್ಕೊತಾ ಇದ್ದೆ. ಮತ್ತು ಆಮೇಲೆ ಒಂದು ಸ್ವಲ್ಪ ಚಮಚ ತೊಗೊಂಡ್ಬಿಟ್ಟು ಕೂಡ ಮಿಕ್ಸ್ ಮಾಡ್ಕೋಬೇಕು. ನಿಧಾನವಾಗಿ ನಿಧಾನವಾಗಿ ಆದ್ರೂ ಪರವಾಗಿಲ್ಲ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚುಮ್ಮರಿಗೂ ಕೂಡ ಮಸಾಲೆ ಹತ್ತಬೇಕು. ಚೆನ್ನಾಗಾಗಿದ್ವು ಫ್ರೆಂಡ್ಸು, ಸೂಪರಾಗಿ ಕರುಮ್ ಕುರುಮ್ ಅಂತಿದ್ವು ಚುಮ್ಮರಿ, ತುಂಬ ಚೆನ್ನಾಗಿದ್ವು, ಪಳ್ಳಾಗಿ ಕರುಮ್ ಕುರುಮ್ ಅಂತಿದ್ವು, ಸೂಪರಾಗಿದ್ವು ನೋಡಿರಿ.
ನೋಡಿರಿ ಚುಮ್ಮಾರಿ ರೆಡಿ ಮಾಡಿದೆ, ಹೆಂಗೆ ಬಂದವಂತ ನಮ್ಮ ಮನೆಯವ್ರು ತಿಂದು ಹೇಳ್ತಾರೆ. ಉಪ್ಪು ಖಾರ ಕರೆಕ್ಟ್ ಆಗೈತೆ ಇಲ್ಲ ಹೇಳ್ರಿ. ಉಪ್ಪು ಖಾರ ಕಡಿಮೆ ಆಗೈತೆ ಅಂದ್ರೆ ಮ್ಯಾಗ ಹಾಕ್ಬೋದು. ಮತ್ತು ಚಲೋ ಆಗ್ಯಾವ?
ಹ್ಞೂ.
ಉಪ್ಪಾಗೈತೆ, ಖಾರ ಆಗೈತೆ, ಟೇಸ್ಟ್ ಸೂಪರ ನೋಡ್ರಿ.
ಹ್ಞೂ. ಹ್ಞೂ. ಸೂಪರ್.
ಇಷ್ಟ ಕೊಂಡು ಅದು ಒಂದು ಪುಟ್ಟಿ ಮಾಡೀನಿ, ಒಂದು ಡಬರಿ. ಇದು ಅರ್ಧ ಕೆ ಜಿ, ಇದು ಒಂದು ಪ್ಯಾಕೆಟ್ ಅರ್ಧ ಕೆ ಜಿ ಬರ್ತಾ. ಇದ್ರಾಗಿನ ಇಷ್ಟು ತೆಗ್ದೀನಿ, ಇಷ್ಟು ಮಾಡೀನಿ ಫ್ರೆಂಡ್ಸ್. ಚಲೋ ಆಗ್ಯಾವ ರೀ?
ಹ್ಞೂ.
ಹ್ಞೂ. ಅವಲಕ್ಕಿನ ತಂದೀನಿ, ಅವಲಕ್ಕಿ ಹಚ್ಬೇಕಿಲ್ಲ ಅಂದ್ರೆ ಫಸ್ಟ್ ಇವು ಖಾಲಿ ಆಗಲಿ. ಇವು ಖಾಲಿ ಆದಮೇಲೆ ಈಗ ಬಿಸಿಲು ಬೇರೆ ಇಲ್ಲ, ಅವಲಕ್ಕಿನ ಫ್ರಿಜ್ನಾಗ ಇಟ್ಟೀನಿ. ಅದಕ್ಕೆ ಬಿಸಿಲು ಬಿದ್ದಾಗ ಒಂದಿನ ಹೊರಗೆ ತೆಗೆದು ಅವನ್ನ ಒಂದು ಸ್ವಲ್ಪ ಬಿಸಿಲಿಗಿಟ್ಟು ಮಾಡ್ತೀನಿ ಅವನ್ನ ಇವು ಖಾಲಿ ಆದಮೇಲೆ. ನಾನು ಒಂದೆರಡು ತಿಂದು ಹೇಳ್ತೀನಿ ರೀ. ಎಬ್ಬಿಸ್ರಿ ಆಕಿನ. ಹ್ಞೂ ಉಪ್ಪು ಖಾರ ಖಾರ ಏನು ಅಷ್ಟೊಂದಾಗಿಲ್ಲ, ನಮ್ಗೆ ಎಷ್ಟು ಬೇಕಷ್ಟ ಖಾರ ಹಾಕೀನಿ. ಮಸ್ತ್ ಆಗ್ಯಾವಲ್ಲ?
ಹ್ಞೂ.
ಖಾರ ಆಗ್ಯಾವ, ಅಷ್ಟೊಂದು ಖಾರ ಆಗಿಲ್ಲ, ಇಷ್ಟ ಇರಬೇಕು. ತೀರ ಖಾರ ಅಂದ್ರೆ ಬರೀ ಹಾಗೆ ಉಳ್ಕೊಂತ ನೀರು ಕುಡಿಯೋದಾಗತ್ತೆ.
ಹ್ಞೂ.
ಕಡಿಮೆ ಖಾರ ಇತ್ತು ಅಂದ್ರೆ ಆರಾಮಾಗಿ ತಿನ್ಬೋದು. ಮೈಲ್ಡಾಗಿ ಖಾರ ಕರೆಕ್ಟ್ ಐತಿ. ನೀವು ಮಾಡ್ಕೊಂಡು ತಿನ್ನಿರಿ, ಮಾಡಿಡ್ರಿ ಮನ್ಯಾಗ ಮಕ್ಕಳು ಗಂಡ ಎಲ್ಲರೂ ಸಾಯಂಕಾಲ ಚಹಾ ಟೈಮ್ಗೆ ಹಾಕ್ಕೊಂಡು ತಿನ್ಬೋದು. ಇಷ್ಟೇ ಇವತ್ತಿನ ವ್ಲಾಗು, ರೆಸಿಪಿ ವ್ಲಾಗು ಎರಡು ಸೇರಿ ಮಾಡೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching.